ಆತ್ಮೀಯ ಬಂಧುಗಳಲ್ಲಿ ಪ್ರೀತಿಯ ನಮಸ್ಕಾರಗಳು. ಬಂಧುಗಳೇ, Nam Ambedkar ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾವು ಹಿಂದಿನ ಈ ವಿಡಿಯೋಗಳಲ್ಲಿ ಭಾರತದ ಸಂವಿಧಾನದ ಒಂದೊಂದೇ ಆರ್ಟಿಕಲ್ಗಳನ್ನು ಗಮನಿಸ್ತಾ ಇದ್ದೀವಿ. ಆರ್ಟಿಕಲ್ 1ರಿಂದ ಆರ್ಟಿಕಲ್ 4ರ ತನಕ, ಅಂದರೆ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನು ಭಾಗ 1ನ್ನು ಗಮನಿಸಿದ್ದೀವಿ. ಭಾರತದ ಹೆಸರನ್ನು ಹೇಳುವಂಥ ಭಾರತ್ that is India ಅನ್ನುವಂಥ ಆರ್ಟಿಕಲ್ 1ನ್ನು ನಾವು ಗಮನಿಸಿದ್ದೀವಿ. ಈ ಆರ್ಟಿಕಲ್ ಅನ್ನ 1ರಿಂದ 4ರ ತನಕ ಒಂದು ಭಾಗವನ್ನು ಗಮನಿಸಿದ್ದೀವಿ. ಇವಾಗ ಸಂವಿಧಾನದ ಭಾಗ 2 ಪೌರತ್ವ ಆರ್ಟಿಕಲ್ 5ರಿಂದ ಆರ್ಟಿಕಲ್ 11ರ ತನಕ ಗಮನಿಸೋಣ. ವಿಶೇಷವಾಗಿ ಇವತ್ತಿನ ವಿಡಿಯೋ ಆರ್ಟಿಕಲ್ 5ರ ಬಗ್ಗೆ ಮಾಹಿತಿಯನ್ನ ಹೇಳ್ತದೆ. ಪೌರತ್ವ, ಭಾರತದಲ್ಲಿರುವಂಥ ಪೌರತ್ವ, ಪೌರರು ಅಂತ ನಾಗರಿಕರು ಅಂತ ಯಾರನ್ನ ಕರಿಬೇಕು ಅನ್ನುವುದನ್ನ ಇಲ್ಲಿ ಹೇಳ್ತದೆ. ನಾವು ದಿನಾಂಕ 10, 11, 12 ಆಗಸ್ಟ್ 1949ರಂದು ಈ ಪೌರತ್ವದ ಬಗ್ಗೆ ಚರ್ಚೆ ಬರುತ್ತೆ. ಹಾಗಾಗಿ ಇನ್ನೂ ಸ್ವತಂತ್ರ ಆಗಿ ಎರಡು ದೇಶಗಳಾಗಿ ಡಿವೈಡ್ ಆಗ್ತಾ ಇರುತ್ತೆ. ಭಾರತದ ಪ್ರಜೆಗಳು ಈ ಪಾಕಿಸ್ತಾನದಲ್ಲಿ ಯಾರು ಇರಬೇಕು ಮತ್ತು ಭಾರತದಲ್ಲಿ ಯಾರು ಇರಬೇಕು ಅಂತ ಡಿಸೈಡ್ ಮಾಡುವಂಥ ಕಾಲ. ಹಾಗಾಗಿ ಈ ಪೌರತ್ವ ಬಗ್ಗೆ ಸಂಪೂರ್ಣವಾದಂಥ ಕಾಯ್ದೆಗಳನ್ನು ನಿರ್ಮಾಣ ಮಾಡುವುದಿಲ್ಲ. ಆದರೆ ಒಂದಿಷ್ಟು ನಿಯಮಗಳನ್ನು, ಚೌಕಟ್ಟುಗಳನ್ನು ನಿರ್ಮಾಣ ಮಾಡಿ ಉಳಿದಂಥ ಎಲ್ಲ ಶಕ್ತಿಯನ್ನು ಸಂಸತ್ತಿಗೆ ನೀಡುತ್ತದೆ ಆಗಿನ ಸಂವಿಧಾನ. ನೋಡಿ, ಆರ್ಟಿಕಲ್ 5 ಏನು ಹೇಳುತ್ತೆ? ಆರ್ಟಿಕಲ್ 5 ಹೇಳುತ್ತೆ, ಭಾರತದ ಪ್ರಜೆ ಆಗಬೇಕಾದ್ರೆ ಈ ಕೆಳಗಿನ ಕೆಲವೊಂದಿಷ್ಟು ನಿಯಮಗಳನ್ನು ನೀನು ಪಾಲಿಸಬೇಕು. ಭಾರತದ ಸಂವಿಧಾನ ಜಾರಿಯಾಗುವ ಸಂದರ್ಭದಲ್ಲಿ, ಅಂದರೆ 1950ರ ಸಂದರ್ಭದಲ್ಲಿ ಭಾರತದಲ್ಲಿ ನೀನು ಜನಿಸಿರಬೇಕು, ಭಾರತದ ಪ್ರಜೆ ಆಗಬೇಕಾದ್ರೆ ಭಾರತದಲ್ಲಿ ಜನಿಸಿರಬೇಕು ಅಂತ ಹೇಳುತ್ತೆ. ಇಲ್ಲಿ ಒಟ್ಟಾರೆಯಾಗಿ ಆರ್ಟಿಕಲ್ 5 ಕ್ಲಾಸ್ 1, 5 ಕ್ಲಾಸ್ 2, 5 ಕ್ಲಾಸ್ 3 ಅಂತ ಮೂರು ನಿಯಮಗಳನ್ನು ಇಲ್ಲಿ ಹೇಳ್ತದೆ. ಬನ್ನಿ ನೋಡೋಣ ಏನು ಹೇಳ್ತದೆ. 5 ಕ್ಲಾಸ್ 1 ಹೇಳುತ್ತೆ, ಆತ ಭಾರತದಲ್ಲಿ ಜನಿಸಿರಬೇಕು, ಅವನು ಭಾರತದ ಪ್ರಜೆ ಆಗಿರ್ತಾನೆ. ಆ ಮಗು 1950ಕ್ಕಿಂತ ಮುಂಚೆ ಭಾರತದಲ್ಲಿ ಜನಿಸಿರಬೇಕು. ಎರಡನೇದು 5 ಕ್ಲಾಸ್ 2 ಹೇಳುತ್ತೆ, ಭಾರತದಲ್ಲಿ ಜನಿಸಿದ್ರೆ ಅಷ್ಟೇ ಸಾಲದು, ಆತನ ತಂದೆ ತಾಯಿಗಳು ಹೊರದೇಶದಲ್ಲಿದ್ದರೆ, ಆ ಮಗು ಹೊರದೇಶದಲ್ಲಿ ಜನಿಸ್ತು ಅಂದರೆ ಆ ಮಗುವಿನ ತಂದೆ ತಾಯಿಗಳು ಭಾರತದಲ್ಲಿ ಹುಟ್ಟಿದ್ರು, ಭಾರತದ ನಿವಾಸಿಗಳಾಗಿದ್ರಿಂದ ಆ ಮಗು ಕೂಡ ಭಾರತದ ಪ್ರಜೆ ಆಗುತ್ತೆ. ಉದಾಹರಣೆಗೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಭಾರತ ದೇಶದ ಲಾಲಾ ಹರ್ದಯಾಳ್ ಸಿಂಗ್ ಹೋಗಿ ಉಳಿದಿರ್ತಾರೆ. ಅಮೆರಿಕದಲ್ಲಿ ಗದರ್ ಪಾರ್ಟಿಗಳನ್ನು ಕಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಸ್ವತಂತ್ರಕ್ಕಾಗಿ ಹಲವಾರು ಜನ ಕ್ರಾಂತಿಕಾರಿಗಳು ಬೇರೆ ದೇಶದಲ್ಲಿ ಹೋಗಿ ಉಳ್ಕೊಂಡಿರ್ತಾರೆ. ಅಂಥವ್ರ ಮಕ್ಕಳು ಕೂಡ ಭಾರತದ ಪ್ರಜೆಗಳಾಗಬೇಕು, ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಆ ಕಾಲದ ಸಂವಿಧಾನ ತಜ್ಞರು ಎಷ್ಟು ಸುಂದರವಾದಂಥ ಸಂವಿಧಾನದ ಆರ್ಟಿಕಲನ್ನು ಆರ್ಟಿಕಲ್ 5 ಕ್ಲಾಸ್ 2 ಅಲ್ಲಿ ನಿರ್ಮಾಣ ಮಾಡ್ತಾರೆ. ಆರ್ಟಿಕಲ್ 5 ಕ್ಲಾಸ್ 3 ಹೇಳುತ್ತೆ, ನೀನು ಭಾರತದ ಜನನವನ್ನು ಹೊಂದಿರಬೇಕು ಭಾರತದಲ್ಲಿ, ಅಥವಾ ನಿನ್ನ ತಂದೆ ತಾಯಿಗಳು ಜನನವನ್ನು ಹೊಂದಿರಬೇಕು. ಇಲ್ಲ ಅಂತಂದರೆ 1950ಕ್ಕಿಂತ ಮುಂಚಿತವಾಗಿ ಆ ತಂದೆ ತಾಯಿಗಳು ಅಥವಾ ಆ ಮಗು 5 ವರ್ಷ, ಕನಿಷ್ಠವಾಗಿ 5 ವರ್ಷ ಭಾರತದಲ್ಲಿ ನೆಲೆಯನ್ನು ನಿಂತಿರಬೇಕು. ಕೇವಲ 1950ರಲ್ಲಿ ಅದು ಬಂದಿದೆ ಮಗು, ಅಲ್ಲಿ ನಮ್ಮಲ್ಲಿ ಜನಿಸಿದೆ ಅಂತಂದರೆ ಆ ಮಗು ಭಾರತದ ಪ್ರಜೆ ಆಗುವುದಿಲ್ಲ. 5 ವರ್ಷ ಮಿನಿಮಮ್ ಆಗಿ ಆ ತಂದೆ ತಾಯಿಗಳು ನನ್ನ ದೇಶದಲ್ಲಿ ಜನಿಸಿ ಉಳಿದಿರಬೇಕು. ಇವರನ್ನ ಭಾರತದ ಪ್ರಜೆಗಳು ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಆರ್ಟಿಕಲ್ 5 ನಮಗೆ ಮಾಹಿತಿಯನ್ನು ಕೊಡ್ತದೆ.
ಬಂಧುಗಳೇ, ಮುಂದಿನ ಸೀರೀಸಲ್ಲಿ ಆರ್ಟಿಕಲ್ 6ರಲ್ಲಿ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗುವಂಥ ಜನರಿಗೆ ಯಾವ್ಯಾವ ನಿಯಮಗಳನ್ನು ಹೇಳ್ತದೆ ಮತ್ತು ಆರ್ಟಿಕಲ್ 7ರಲ್ಲಿ ಪಾಕಿಸ್ತಾನದಿಂದ ವಾಪಸ್ ನನ್ನ ದೇಶಕ್ಕೆ ಬರುವಂಥ ಜನರಿಗೆ ಏನೇನು ನಿಯಮಗಳನ್ನು ಹೇಳ್ತದೆ ಅನ್ನೋದನ್ನು ಬಹಳ ಸಂಪೂರ್ಣವಾಗಿ ಸಂವಿಧಾನದ ಆರ್ಟಿಕಲ್ಸ್ಗಳನ್ನು ಗಮನಿಸೋಣ. ಆರ್ಟಿಕಲ್ 5ರ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡಲು ನಾನು ಪ್ರಯತ್ನವನ್ನು ಮಾಡಿದ್ದೇನೆ. ಬಂಧುಗಳೇ, ಇನ್ನು ಮುಂದೆ ಆರ್ಟಿಕಲ್ಗಳು ಆದಷ್ಟು ಬೇಗ ಬೇಗ ವಿಡಿಯೋಗಳು ತಮಗೆ ನೀಡಲು ನಾನು ಪ್ರಯತ್ನವನ್ನು ಮಾಡ್ತೇನೆ. Thank you. ಜೈ ಭೀಮ್. ನಮಸ್ಕಾರ. ನಮೋ ಬುದ್ಧಾಯ. Thank.